ಕಾಂಗ್ರೆಸ್ನ ಮೊದಲ ಪಟ್ಟಿ ರಿಲೀಸ್ ಆಗಿದೆ. 39 ಅಭ್ಯರ್ಥಿಗಳ ಲಿಸ್ಟ್ ಅನೌನ್ಸ್ ಆಯ್ತು. ಈಗ ಎಐಸಿಸಿ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಅನೌನ್ಸ್ ಮಾಡಿದ್ರು. ಅದರಲ್ಲಿ ಕರ್ನಾಟಕದಲ್ಲಿ ಯಾವ್ಯಾವ ಅಭ್ಯರ್ಥಿಗಳಿಗೆ ಸ್ಥಾನ ಸಿಕ್ಕಿದೆ ನೋಡ್ತಾ ಹೋಗೋಣ. ಮೊದಲಿಗೆ ವಿಜಯಪುರದಲ್ಲಿ HR Alagur, ತುಮಕೂರಿನಿಂದ ಮುದ್ದಹನುಮೇಗೌಡ, ಶಿವಮೊಗ್ಗ ಗೀತಾ ಶಿವರಾಜ್ ಕುಮಾರ್, ಹಾಸನ ಕ್ಷೇತ್ರದಿಂದ ಶ್ರೇಯಸ್ ಪಟೇಲ್, ಮಂಡ್ಯ ಸ್ಟಾರ್ ಚಂದ್ರು ವೆಂಕಟರಮಣಗೌಡ, ಬೆಂಗಳೂರು ಗ್ರಾಮಾಂತರ ಡಿಕೆ ಸುರೇಶ್, ಹಾವೇರಿ ಆನಂದ ಸ್ವಾಮಿ. ಒಟ್ಟಾರೆ 28 ಲೋಕಸಭಾ ಕ್ಷೇತ್ರದಲ್ಲಿ ಇಷ್ಟು ಲೋಕಸಭಾ ಕ್ಷೇತ್ರಗಳು ಮೊದಲ ಲಿಸ್ಟ್ ಅಲ್ಲಿರುವಂತಹ ಅಭ್ಯರ್ಥಿಗಳ ಹೆಸರು. ಟೋಟಲ್ ಆಗಿ 39 ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಲಾಗಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಯಾರ್ಯಾರು ಅನ್ನೋದನ್ನ ಗಮನಿಸಿದ್ರಿ. ಕರ್ನಾಟಕದ ಲೋಕಸಭಾ ಕ್ಷೇತ್ರದಲ್ಲಿ 28ರಲ್ಲಿ ಇಷ್ಟು ಜನರ ಲಿಸ್ಟ್ ಅನ್ನ ಈಗ ಅನೌನ್ಸ್ ಮಾಡಲಾಗಿದೆ. ಫಸ್ಟ್ ಲಿಸ್ಟ್ ಅಲ್ಲಿ ಇಷ್ಟು ಜನರ ಹೆಸರಿದೆ ನೋಡಿ. ಶ್ರೇಯಸ್ ಪಟೇಲ್ ಅವರ ಹೆಸರು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿತ್ತು. ಮೊನ್ನೆ ಮೊನ್ನೆ ಬಿಟಿವಿ ನಾವು ಕೂಡ ಹೇಳಿದ್ವಿ, ಶ್ರೇಯಸ್ ಪಟೇಲೇ ಹಾಸನದಲ್ಲಿ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಅಂತ ಬಿಟಿವಿ ಹೇಳಿದಂತಹದ್ದು ನಿಜ ಆಗಿದೆ. ಕಳೆದ ಬಾರಿ ಶ್ರೇಯಸ್ ಪಟೇಲ್ ಅವರು ವಿಧಾನಸಭೆ ಚುನಾವಣೆಯಲ್ಲಿ HD Revanna ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು ಕಾಂಗ್ರೆಸ್ನಿಂದ. ಆದ್ರೆ ಕಡಿಮೆ ಅಂತರದಲ್ಲಿ ಸೋತಿದ್ರು. ಈ ಬಾರಿ ಲೋಕಸಭೆಗೆ ಶ್ರೇಯಸ್ ಪಟೇಲ್ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಮತ್ತೊಂದು ಕಡೆ ತುಮಕೂರಿನಿಂದ ಮುದ್ದಹನುಮೇಗೌಡರು, ಒಂದಷ್ಟು ಜನರ ನಡುವೆ ಪೈಪೋಟಿ ಇತ್ತು, ಒಂದಷ್ಟು ಜನರು ತುಮಕೂರಿನಿಂದ ಟಿಕೆಟ್ ಆಕಾಂಕ್ಷಿಗಳಾಗಿದ್ರು. ಕೊನೆಗೆ ಶಾಸಕರಾಗಿ ಸಂಸದರಾಗಿ ತುಮಕೂರು ಕ್ಷೇತ್ರದ ಪ್ರಬಲ ಕಾಂಗ್ರೆಸ್ ನಾಯಕರು ಮುದ್ದಹನುಮೇಗೌಡರು ಪಕ್ಷದಲ್ಲಿ ಎಲ್ಲರೊಟ್ಟಿಗೂ ಕೂಡ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ನೇರ ನುಡಿಯನ್ನ ಹೊಂದಿರುವಂತವರು, ಎದುರಾಳಿಗಳನ್ನ ಮಾತಿನಲ್ಲೇ ಇಕ್ಕಟ್ಟಿಗೆ ಸಿಲುಕಿಸುವಂತ ಜಾಳ್ಮೆ ಇರುವಂತವರು ಮುದ್ದಹನುಮೇಗೌಡರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಮತ್ತೊಂದು ಕಡೆ ಮಂಡ್ಯದಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಕಾಂಗ್ರೆಸ್ನಿಂದ? ಬಿಟಿವಿ ಮೊದಲಿನಿಂದಲೂ ಹೇಳ್ತಾ ಬರ್ತಾ ಇದ್ವಿ ನಾವು, ಮಂಡ್ಯದಲ್ಲಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣ ಗೌಡ ಅಂದ್ರೆ ಸ್ಟಾರ್ ಚಂದ್ರು. ಇವ್ರ ಬಗ್ಗೆ ನಾವು ಮೊದಲಿನಿಂದನೂ ಕೂಡ ಹೇಳ್ತಾ ಇದ್ವಿ, ಇವರೇನೆ ಕಾಂಗ್ರೆಸ್ ಅಭ್ಯರ್ಥಿ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಟಾರ್ ಚಂದ್ರು, ಯಶಸ್ವಿ ಉದ್ಯಮಿ, ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಗೆ ಸಾಕಷ್ಟು ವರ್ಷಗಳಿಂದ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ನಾಯಕರೊಟ್ಟಿಗೆ ಸ್ಟಾರ್ ಚಂದ್ರು ಅವರು ಉತ್ತಮವಾದಂತ ಒಡನಾಟವನ್ನ ಹೊಂದಿದ್ದಾರೆ. ಅದರ ಜೊತೆಗೆ ಯಶಸ್ವಿ ಉದ್ಯಮಿಯೂ ಕೂಡ ಹೌದು. ಈಗ ನಾವು ಹೇಳಿದ್ದೇ ಸತ್ಯ ಆಗಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಟಾರ್ ಚಂದ್ರು ಅವರಿಗೆ ಈಗ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಮತ್ತೊಂದು ಕಡೆ ಬೆಂಗಳೂರು ಗ್ರಾಮಾಂತರ ಅಫ್ಕೋರ್ಸ್ ಎಲ್ರಿಗೂ ಕೂಡ ಗೊತ್ತಿರೋದೇ DK Suresh ಅವರು ಅಂತ ಹೇಳಿ, ಹಾಲಿ ಸಿಟ್ಟಿಂಗ್ MP.
ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು ಡಿಕೆ ಸುರೇಶ್ ಅವರು 2 ಬಾರಿ ಸಂಸದರಾಗಿದ್ದಾರೆ. ಈಗ ಮೂರನೇ ಬಾರಿಯೂ ಕೂಡ ಅವರಿಗೆ ಟಿಕೆಟ್ ಕನ್ಫರ್ಮ್ ಆಗಿದೆ. ಅದರ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸಹೋದರ, ಸಂಘಟನಾ ಚತುರ, ಪಕ್ಷಕ್ಕೆ ಸಂಬಂಧಪಟ್ಟಂತಹ ಎಂಥದ್ದೇ ಕೆಲಸ ಇರಲಿ, ಎಂತಹ ಇಕ್ಕಟ್ಟಿನ ಪರಿಸ್ಥಿತಿ ಇರಲಿ, ಯಾವಾಗ್ಲೂ ಕೂಡ ಸದಾ ಪಕ್ಷದ ಜೊತೆಗೆ ಇರ್ತಾರೆ.